ಮ್ಯಾಟ್ ಎಣೆಯೋದು ಇವತ್ತಿಗೆ ಮುಗೀತು. ನಮಸ್ತೆ ಕರುನಾಡು. ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದು ಲೋಟ ಬಿಸಿನೀರು ಕುಡಿಯೋದು ರೂಢಿ. ನಂತರ ಕಾಫಿ ಮಾಡೋಕ್ಕಿಟ್ಟೆ. ನಮ್ಮನೇಲಿ ಬೆಲ್ಲದ ಕಾಫಿ ಕುಡಿಯೋದ್ರಿಂದ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಕರಗೋ ಗಂಟ ಇಟ್ಟಿದ್ದಾಯಿತು. ನಂತರ ರಾತ್ರಿ ಕಾಯಿಸಿದ ಹಾಲನ್ನು ಫ್ರಿಡ್ಜಲ್ಲಿ ಇಟ್ಟಿದ್ರಿಂದ ಈ ಥರ ಕೆನೆ ಬಂದಿರಂತೆ. ಕೆನೆ ತೆಗೆದು ಬಾಕ್ಸ್ಗೆ ಹಾಕಿ ಹಾಲನ್ನು ಕಾಯಿಸಿ ಹೆಪ್ಪಾಕ್ತೀವಿ. ನಮ್ಮ ಮನೇಲಿ ಅಮ್ಮ ಊರಿಗೆ ಹೋಗಿದ್ದ ಕಾರಣ ಇವತ್ತು ಅಡುಗೆ ಕೆಲಸ ನಂದೇ ಆಗಿದ್ದರಿಂದ ಬೆಳಗ್ಗೆನೇ ಅತ್ಲಾಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಫ್ರಿಡ್ಜಲ್ಲಿದ್ದಿದ್ದು ಮೊಳಕೆ ಹುರುಳಿಕಾಳು ತೆಗೆದು ಅದನ್ನು ತೊಳೆದು ಒಂದು ಕಡೆ ಇಟ್ಕೊಂಡಿದ್ದಾಯಿತು. ನಂತರ ನೀರಲ್ಲಿ ಬೆಲ್ಲನೂ ಸಹ ಕರಗಿತ್ತು. ಅದು ಸ್ವಲ್ಪ ಹಾಲು ಹಾಕಿ ಕಾಫಿ ಪುಡಿ ಹಾಕಿ ಸೋಸ್ಬಿಟ್ಟು ಮನೆಯವರೆಲ್ಲ ಕುಡ್ದಿದ್ದಾಯಿತು. ನಮ್ಮ ಮನೆಯಲ್ಲಿ ಮೊಳಕೆ ಹುರುಳಿಕಾಳು ಸಾರಿಗೆ ಮೊದಲೇ ಒಗ್ಗರಣೆ ಮಾಡಿ ಕುಕ್ಕರಲ್ಲಿ ಬೇಯೋಕೆ ಇಡ್ತೀವಿ. ಹಾಗಾಗಿ ಇದರಿಂದ ಸಾಂಬಾರು ರುಚಿನೂ ಚೆನ್ನಾಗಿರುತ್ತೆ. ಅದಕ್ಕೆ ಅಂತ ಒಂದೂವರೆ ಈರುಳ್ಳಿನ ಹೆಚ್ಕೊಂಡು ಮನೆಯಿಂದ ಇದ್ದಂಥ ಕರಿಬೇವಿನ ಗಿಡದಲ್ಲಿ ತಾಜಾ ಕರಿಬೇವಿನ ಸೊಪ್ಪನ್ನ ಕಿತ್ಕೊಂಡು ಬಂದು ಒಗ್ಗರಣೆಗೆ ಕುಕ್ಕರ್ನ ಇಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿದ ನಂತರ, ಸಾಸಿವೆ ಸಿಡಿದ ನಂತರ ಹೆಚ್ಚಿದಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಮಾಗೋದ್ಮೇಲೆ ತೊಳೆದಿಟ್ಕೊಂಡಿದ್ದಂಥ ಹುರುಳಿಕಾಳು ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೊಬೇಕು. ಯಾವ ಥರ ಅಂದರೆ ಅದ್ರ ಸ್ಮೆಲ್ಲು ಗಮ್ ಅಂತ ಇರಬೇಕು. ಅಷ್ಟು ಚೆನ್ನಾಗಿ ಬಾಡಿಸ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ನಂತರ ಒಂದೆರಡು ತಲೆ ನೀರು ಹಾಕಿಬಿಟ್ಟು ವಿಷಲ್ ಹೊಡೆಯೋಕ್ಕೆ ಅಂತ ಇಟ್ಟಿದ್ದಾಯಿತು. ಇನ್ನೊಂದು ಕಡೆ ಹುಣ್ಸೆಹಣ್ಣನ್ನ ಸ್ವಲ್ಪ ನೆನೆ ಹಾಕಿ ಹುರುಳಿಕಾಳು ಬೇಯೋಷ್ಟರಲ್ಲಿ ಕಸ ಹೊಡೆಯೋ ಕಾರ್ಯನ ಮುಗಿಸ್ಕೊಳ್ಳೋಣ ಅಂತ ಒಯ್ದಾಯಿತು. ಕಸ ಎಲ್ಲ ಹೊಡೆದು ಮನೆಯೆಲ್ಲ ಕ್ಲೀನ್ ಆದ ನಂತರ 4 ವಿಷಲ್ ಹೊಡೆದಿದ್ದಂಥ ಕುಕ್ಕರ್ನ ಆಫ್ ಮಾಡಿ ಅದು ಆರಿದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತೊಂದು 2 ವಿಷಲ್ ಹೊಡೆಸ್ಕೊಂಡಿದ್ದಾಯಿತು. ಇದರಿಂದ ಕಾಳಿಗೆ ಉಪ್ಪು ಚೆನ್ನಾಗಿ ಹತ್ತತ್ತೆ. ಕುಕ್ಕರ್ ಆರಿದ್ಮೇಲೆ ಒಂದು ಪಾತ್ರೆಗೆಲ್ಲ ಬದಲಾಯಿಸ್ಕೊಂಡಿದ್ದಾಯಿತು. ಇದ್ರ ಮಧ್ಯೆ ಹಾಲನ್ನು ಕಾಯಕ್ಕೆ ಇಟ್ಟಿದ್ದೆ, ಅದನ್ನು ಸಹ ಉಕ್ಕಿಸ್ದಲ್ಲೇ ಆಫ್ ಮಾಡಿದೆ. ಈ ಸಲ ಪದ್ಮಶ್ರೀ ನನಗೆ ಕೊಡಬೇಕು ಅನ್ಸತ್ತೆ. ನಂತರ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಗೊಜ್ಜಿದ್ದಿದ್ದ ಕಾರಣ ಮಧ್ಯಾಹ್ನಕ್ಕೂ ಸೇರಿ ಅನ್ನಕ್ಕಿಟ್ಟೆ. ಇನ್ನೊಂದು ಕಡೆ ನಮ್ಮ ಅಜ್ಜಿ ಪೂಜೆ ಸಾಮಾನೆಲ್ಲ ತೊಳಿತಾ ಕೂತಿದ್ರು. ನಾನು ಕಾಯಿ ಎಲ್ಲ ತುರ್ಕೊಂಡು ಸಾಂಬಾರಿಗೆ ಖಾರನ ಮಿಕ್ಸಿಗೆ ಹಾಕಿ ಬೇಯಿಸಿದ ಮೊಳಕೆ ಹುರುಳಿಕಾಳು ಹಾಕಿದ ಪಾತ್ರೆಗೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಳ್ಳೋದಕ್ಕಿಟ್ಟೆ. ಒಂದು ಕಡೆ ಸಾಂಬಾರು ಮಾಡ್ತಿದ್ರೆ ಇನ್ನೊಂದು ಕಡೆ ಮುದ್ದೆಗೆ ಕುಕ್ಕರ್ನ ಇಟ್ಟಿದ್ದೆ. ನಮ್ಮ ಮನೆಯಲ್ಲಿ ಹಾಳಾಗಿರೋ ಕುಕ್ಕರ್ ಇರೋದ್ರಿಂದ ಅದರಲ್ಲೇ ಮುದ್ದೆ ಮಾಡ್ತೀವಿ. ಯಾಕಂದರೆ ತಳ ಹಿಡಿಯಲ್ಲ, ಒತ್ತಲ್ಲ ಅಂತ ಮುದ್ದೆ ಬೇಯೋದಕ್ಕೆ ಚೆನ್ನಾಗತ್ತೆ. ಹಂಗಾಗಿ ನಾವು ಕುಕ್ಕರಲ್ಲೇ ಮುದ್ದೆ ಮಾಡ್ತೀವಿ. ಮುದ್ದೆ ಬೇಯೋಕ್ಕೆ ಸಿಮ್ಮಾಗಿ ಇಟ್ಬಿಟ್ಟು ನಾನು ಸಹ ಆಫೀಸಿಗೆ ರೆಡಿಯಾಗೋಕೆ ಹೋದೆ. ನಾನು ರೆಡಿಯಾಗಿ ಬರೋಷ್ಟರಲ್ಲಿ ಮುದ್ದೆ ಬೆಂದಿತ್ತು. ನಂತರ ಮುದ್ದೆನ ಚೆನ್ನಾಗಿ ಕೂಡಿಸ್ಬಿಟ್ಟು ಅಜ್ಜಿಗೆ ಮತ್ತು ಅಪ್ಪಾಜಿಗೆ ಊಟ ಬಡಿಸಿದ್ದಾಯಿತು. ಅಪ್ಪಾಜಿಗೆ ಊಟ ಹೇಗಿದೆ ಅಂತ ಕೇಳಿದಾಗ ಏನಂತ ನೋಡೋಣ ಬರ್ರಿ. ಹೆಂಗಾಯ್ತಪ್ಪಾಜಿ? ಚೆನ್ನಾಯ್ತಾ? ಈ ಥರ ಹೇಳಿದ್ರೆ ಖುಷಿಯಾಗತ್ತಲ್ವ ಅಡುಗೆ ಮಾಡಿದವರಿಗೆ. ನಂತರ ನಾನು ಸಹ ಊಟ ಮಾಡಿ ತಲೆ ಬಾಚ್ಕೊಂಡು ಆಫೀಸಿಗೆ ರೆಡಿ ಆದೆ. ನಮ್ಮ ಮನೆಯವರೇನು ಪೂಜೆಯಿಂದ ಬಂದಿರಲಿಲ್ಲ, ಹಂಗಾಗಿ ಅವರಿಗೆ ಬಂದಮೇಲೆ ಊಟ ಮಾಡ್ಕೊಳಕ್ಕೆ ಹೇಳಿ ಈ ಥರ ಪ್ಯಾಕಾಗಿ ಹೊರಟೆ.
ಎಲ್ಲಿಗೆ ಅಂತೀರಾ? ಅಂತರಿಕ್ಷಯಾನಕ್ಕೆ ಅಲ್ಲ ಅಲ್ಲ, ನಾನು ಸುಂದ್ರಿ ಜೊತೆಗೆ ಆಫೀಸಿಗೆ. ಆಫೀಸಲ್ಲಿ ಮಧ್ಯಾಹ್ನ ತನಕ ಡ್ಯೂಟಿ ಮಾಡಿ ಮಧ್ಯಾಹ್ನ ನಮ್ಮ ಫ್ರೆಂಡು ಲಂಚ್ ತರದೇ ಇರೋ ಕಾರಣ ಇಬ್ಬರು ಸೇರ್ಕೊಂಡು ಹೋಟ್ಲಿಗೆ ಹೋಗಿ ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದಿದ್ದಾಯಿತು. ಊಟ ಟೈಮಿಂಗ್ಸು ಇನ್ನೂ ಇದ್ದಿದ್ದರಿಂದ ನನ್ನ ತಂಗಿ ಮಗ ನಮ್ಮ ಅತ್ತೆಮ್ಮನ ಜೊತೆ ಭದ್ರಾವತಿಗೆ ಹೊರಟಿದ್ದ. ಅವನನ್ನು ಬಸ್ ಸ್ಟ್ಯಾಂಡಿಗೆ ಹೋಗಿ ಮಾತಾಡಿಸ್ಕೊಂಡು ಅವನಿಗೆ ಒಂದು ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟು ಮತ್ತೆ ಆಫೀಸಿಗೆ ಬಂದು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಮನೆ ಕಡೆ ಬಂದಿದ್ದಾಯಿತು. ನಮ್ಮೂರ ಹತ್ರ ಬೈಪಾಸ್ ಆಗ್ತಿರೋದಕ್ಕೆ ಅಡಿಕೆ ಮರನೆಲ್ಲ ಈ ಥರ ಕಡ್ದಿದ್ದಾರೆ ನೋಡ್ರಿ. ಈಗ ಸಂಜೆ ಮನೆಗೆ ಬಂದಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ರಾತ್ರಿ ಊಟಕ್ಕೆ ಅನ್ನನೂ ಮಾಡಿಟ್ಟು ಮ್ಯಾಟ್ ಎಣೆಯೋ ಕಾರ್ಯಕ್ರಮ ಮುಂದುವರಿಸ್ದೆ. ಇವತ್ತೇ ಮ್ಯಾಟ್ ಮುಗಿಸ್ಬೇಕು ಅಂತೇಳಿ ಎಣಿತಾ ಕೂತ್ಕೊಂಡೆ. ನಂತರ ಒಂದು ಸ್ವಲ್ಪ ಮಾವಿನ ಹಣ್ಣಿದ್ವು, ಅಂದರೆ ಅರ್ಧಕ್ಕರ್ಧ ಅಲ್ಲೇ ಹಾಳಾಗಿದ್ವು. ಅದರಲ್ಲೇ ಚೆನ್ನಾಗಿರೋಂಥದ್ದನ್ನೆಲ್ಲ ಹೆಚ್ಕೊಂಡು ಊಟಕ್ಕೆ ನೆಂಚ್ಕೊಂಡು ಊಟ ಮಾಡಿದ್ದಾಯಿತು. ನಂತರ ಕೊನೆಗೆ ಮ್ಯಾಟ್ ಮುಗಿಸಿದ್ದು ಆಯಿತು. ಅಮ್ಮ ಊರಿಗೆ ಹೋದಾಗ busy ದಿನ ನಂದಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.